ಇಂದಿನ ದಿನಾಂಕ ನವೆಂಬರ್ ಹದಿನೆಂಟು. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ಮಂಗಳವಾರ ಇದೆ. ಚತುರ್ದಶಿ ತಿಥಿ ದಿನಪೂರ್ತಿ ಇರುತ್ತೆ. ಸ್ವಾತಿ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಆಯುರ್ಯೋಗ ಭದ್ರಕರಣ ಇದೆ. ಇಲ್ಲಿ ಚತುರ್ದಶಿ ದಿವಸ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಲ್ಲ, ಅದಕ್ಕೆ ನಿಷೇಧವಿದೆ. ಅದರಲ್ಲೂ ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಒಂದು ನಿಷೇಧವಿದೆ. ಅಂದರೆ ಯಾವುದೇ ಓದೋದನ್ನು ಆರಂಭ ಮಾಡೋದು, ಇಲ್ಲಿ ಓದೋ ಓದ್ತಾ ಇರೋರು ಕಂಟಿನ್ಯೂ ಮಾಡ್ಬೋದು, ತೊಂದರೆ ಇಲ್ಲ. ಅದರಲ್ಲೂ ವೇದಾಧ್ಯಯನ ಅಥವಾ ವಿಶೇಷವಾದಂತಹ ಯಾವುದೋ ಒಂದು ವಿಚಾರ ತಿಳ್ಕೊಂಬೋದು, ಇಂಥವು ಇದಕ್ಕೆ ಒಳ್ಳೆಯದಲ್ಲ ಅಂತ ಕಂಡುಬರುತ್ತೆ. ಆದರೆ ಕೆಲವೊಂದು ಶಾಸ್ತ್ರಗಳಲ್ಲಿ ಹೇಳಿದೆ, ವಿದೇಶಿ ಭಾಷೆಯನ್ನು ಕಲಿಯೋದಾದರೆ ಆರಂಭ ಮಾಡ್ಬೋದು ಅಂತ. ಅದು ಒಟ್ಟಾರೆ ಶುಭ ಕಾರ್ಯಗಳನ್ನು ಇವತ್ತು ಮಾಡಲ್ಲ. ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಅಥವಾ ಗಮನ ಇರಲಿ, ಅದು ಮುಖ್ಯವಾದಂತಹ ವಿಚಾರ. ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನ ಮೂರು ಗಂಟೆಗೆ ಆರಂಭ ಆಗುತ್ತೆ, ನಾಲ್ಕು ಇಪ್ಪತ್ತ ಐದರವರೆಗೂ ಇರುತ್ತೆ. ಈ ವೇಳೆಯಲ್ಲಿ ಯಾವುದೇ ಕೆಲಸವನ್ನು ಮಾಡಬಾರ್ದು. ಅದಕ್ಕಿಂತಲೂ ಹೆಚ್ಚಾಗಿ ಯಮಗಂಡ ಕಾಲ ಇವತ್ತು ಮಂಗಳವಾರ ಸ್ವಾತಿ ನಕ್ಷತ್ರ ಇದೆ. ಒಂಬತ್ತು ಹದಿನೈದರಿಂದ ಹತ್ತು ನಲವತ್ತು ಬೆಳಗ್ಗೆ. ಈ ವೇಳೆಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣ ಬೆಳೆಸಬಾರ್ದು, ಹೊಸ ವಾಹನವನ್ನು ಕೊಡಬಾರ್ದು, ಹಾಗೆ ಹೊಸದಾಗಿ ಔಷಧಿಯನ್ನು ತೆಗೆದುಕೊಳ್ಳೋದಕ್ಕೆ ಆರಂಭವನ್ನು ಮಾಡಬಾರ್ದು. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ತಗೊಂಬೋದು ತುಂಬ ಒಳ್ಳೆಯದು ಅಂತ ಕಂಡುಬರುತ್ತೆ. ಇನ್ನು ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೇದು ಮಾಡ್ತೀವೋ ಅಲ್ಲಿವರೆಗೂ ಖಂಡಿತ ನಮಗೆ ದೇವರು ಯಾವುದೋ ಒಂದು ರೂಪದಲ್ಲಿ ಒಂದು ಸಹಾಯ ಮಾಡೇ ಮಾಡ್ತಾನೆ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡುವಂತಹ ಸಮಯ. ಇವತ್ತು ಯಾವುದೇ ಕೆಲಸ ಮಾಡಬಾರ್ದು ಅನ್ನೋ ಕಾರಣದಿಂದ ಉಳಿದ ಯಾವುದೇ ವಿವರಗಳನ್ನು ನಾನು ನೀಡ್ತಾ ಇಲ್ಲ. ಮೇಷರಾಶಿಯವರಿಗೆ ಅವರ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಯೋಚನೆ ಮನೆ ಮಾಡಿರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಆತ್ಮವಿಶ್ವಾಸದ ಕೊರತೆ. ಇಲ್ಲೇನಾಗುತ್ತೆ, ಇವರು ತಮ್ಮ ಕೆಲಸ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸ್ತಾ ಇರ್ತಾರೆ. ಆದರೆ ಬೇರೆಯವ್ರು ಏನು ಮಾಡ್ತಾರೆ, ಇವರ ಮನಸ್ಸನ್ನು ಕೆಡಿಸ್ತಾರೆ. ಅಂದರೆ ಇವರಿಗೆ ನೀನು ಮಾಡ್ತಿರೋ ತಪ್ಪು, ಈ ಕೆಲಸ ನಿಂಗೆ ಮಾಡೋಕ್ಕಾಗಲ್ಲ, ಇದನ್ನು ಕೇಳಿ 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 ಏನಾಗುತ್ತೆ, ಅವರಲ್ಲಿರೋ ಒಂದು ಆತ್ಮಸ್ಥೈರ್ಯ ಅಥವಾ ಆತ್ಮಬಲ ಕಮ್ಮಿ ಆಗಿಬಿಡುತ್ತೆ. ಇದೊಂದು ಮುಖ್ಯವಾದಂತಹ ವಿಚಾರ. ಇದರಿಂದ ಏನಪ್ಪ ಆಗುತ್ತೆ, ಇವರ ಮುಖ ನೋಡಿದ್ರೆ ಸಾಕು ಏನೋ ಒಂದು ಕೊರತೆ ಕಂಡುಬರುತ್ತೆ. ಇಲ್ಲಿ ಮುಖ್ಯವಾಗಿ ಯಾವಾಗ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ, ಆಟೋಮೆಟಿಕ್ಕಾಗಿ ಇವರಿಗೆ ತಲೆನೋವಿನ ತೊಂದರೆ ಆರಂಭ ಆಗುತ್ತೆ. ಆದ್ದರಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ತಗೋಬೇಕು. ದಂಪತಿಗಳ ನಡುವೆ ಉತ್ತಮ ಬಾಂಧವ್ಯ ಇರಲ್ಲ. ನೀವು ನೀವಿಬ್ಬರೂ ಚೆನ್ನಾಗೇ ಇರ್ತೀರಿ, ಆದರೆ ಮೂರನೇ ವ್ಯಕ್ತಿಯ ಕಾರಣ ಅವರ ಬಗ್ಗೆ ಬರೋ ಒಂದು ವಿಚಾರದಿಂದ ನಿಮ್ಮ ಮನಸ್ಸಿಗೆ ಬೇಸರ ಉಂಟಾಗುತ್ತೆ. ಆದರೆ ಅದು ಬಹುಕಾಲ ಇರಲ್ಲ. ಇನ್ನು ಮುಂದಿನ ಜೀವನಕ್ಕಾಗಿ ನೀವು ಒಳ್ಳೆಯ ಯೋಜನೆಗಳನ್ನು ರೂಪಿಸ್ತೀರಿ. ಅದಕ್ಕೆ ನಿಮ್ಮ ಬಾಳ ಸಂಗಾತಿಯ ಪೂರ್ಣ ಸಹಾಯ ಸಹಕಾರ ಸಿಗುತ್ತೆ. ನಿಮ್ಮ ತಾಯಿಯವರಿಗೆ ಹಣದ ಅವಶ್ಯಕತೆ ಇರುತ್ತೆ. ಒಂದು ವೇಳೆ ಅವರು ಉದ್ಯೋಗದಲ್ಲಿ ಇದ್ದರೆ ಅವರ ಒಂದು ಕೆಲಸ ಕಾರ್ಯಕ್ಕೆ ತಕ್ಕಂತಹ ಒಂದು ವರಮಾನ ಅವರಿಗೆ ಇರಲ್ಲ. ಇದರಿಂದ ಕುಟುಂಬದ ಹೆಚ್ಚಿನ ಜವಾಬ್ದಾರಿ ನಿಮ್ಮ ಪಾಲಿಗಿರುತ್ತೆ. ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲ, ಆದರೆ ಸಾಧ್ಯವಾದಷ್ಟು ಆತುರದ ತೀರ್ಮಾನಗಳನ್ನು ತಗೋಬಾರ್ದು. ಆತುರಕ್ಕೆ ಒಳಗಾದರೆ ಮಾತ್ರ ತೊಂದರೆಗೆ ಒಳಗಾಗ್ತೀರಿ, ಇಲ್ಲವಾದರೆ ಉದ್ಯೋಗದಲ್ಲಿ ಯಶಸ್ಸು ಸಿಗುತ್ತೆ. ಆರೋಗ್ಯದ ಬಗ್ಗೆ ಗಮನ ಇರಲಿ, ಹಣಕಾಸಿನ ತೊಂದರೆ ಬರಲ್ಲ, ಯೋಚನೆ ಮಾಡಬೇಡಿ.
ವೃಷಭ ರಾಶಿಯವರು ತಮ್ಮದಲ್ಲದ ವಿಚಾರಗಳಿಗೆ ಹೆಚ್ಚಿನ ಗಮನವನ್ನು ನೀಡಲ್ಲ. ಇವರಲ್ಲಿ ಒಂದು ರೀತಿಯ ಹಾಸ್ಯದ ಮನೋಭಾವನೆ ಇರುತ್ತೆ. ಈ ಹಾಸ್ಯದ ಮನೋಭಾವನೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಬೇರೆಯವರಿಗೆ ಒಂದು ರೀತಿ ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ಕಾರಣ ಏನಪ್ಪ ಅಂದರೆ ಸಂತೋಷ ಬೇಕು, ಹಾಸ್ಯ ಬೇಕು, ಇವರ ಪರಿಹಾಸ್ಯ ಆ ರೀತಿ ಆಗುತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ಸಹ ಕೆಲವೊಮ್ಮೆ ಈ ಪರಸ್ಪರ ಇದ್ದ ಆ ಒಗ್ಗಟ್ಟು ಏನಾಗುತ್ತೆ, ಕಡಿಮೆ ಆಗುವ ಸಾಧ್ಯತೆ ಇದೆ. ಇದರಿಂದ ನಿಮಗೇ ತೊಂದರೆ, ನಿಮ್ಮ ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳುತ್ತೆ. ಅದರಲ್ಲೂ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಈ ಪ್ರಯೋಜನ ಕಂಡು ಬರಲ್ಲ. ಉದ್ಯೋಗದಲ್ಲಿ ಸಹ ಇದೇ ರೀತಿ ಆಗುತ್ತೆ. ಉದ್ಯೋಗದಲ್ಲಿ ನಿಮ್ಮ ದುಡುಕುತನ ಮತ್ತು ಹಠ. ದುಡುಕುತನ ಯಾವ ರೀತಿನಪ್ಪ ಅಂದರೆ, ಬೇರೆ ಯಾರೋ ಬರ್ತಾರೆ, ಬೇರೊಬ್ಬರ ಬಗ್ಗೆ ಏನೋ ವಿಚಾರ ಹೇಳ್ತಾರೆ, ನೀವೇನು ಮಾಡ್ತೀರಿ, ಅದರ ಬಗ್ಗೆ ಒಂದು ಚೂರು ಯೋಚನೆ ಮಾಡಲ್ಲ. ಯೋಚನೆ ಮಾಡದಿರ ಒಂದು ತಪ್ಪು ನಿರ್ಧಾರವನ್ನು ತಗೋತೀರಿ. ಆ ನಂತರ ಏನಪ್ಪ ಆಗತ್ತೆ, ಅದರ ನಿಜಾಂಶ ನಿಮಗೆ ಗೊತ್ತಾಗುತ್ತೆ. ಆದರೆ ನಿಮಗೊಂದು ಇವಾಗ ಹೇಳ್ತೀವಲ್ಲ ಈ ಫಾಲ್ಸ್ ಪ್ರೆಸ್ಟೀಜ್ ಅಂತ, ಆ ರೀತಿ ಈ ನಿಮ್ಮ ಆ ಪ್ರತಿಷ್ಠೆನೇ ತುಂಬ ಮುಖ್ಯ ಆಗುತ್ತೆ. ಈ ಕಾರಣದಿಂದ ನಿಮ್ಮಿಂದ ತಪ್ಪಾಗಿದೆ ಅಂತ ಗೊತ್ತಾದರೂ ಕೂಡ ಅದನ್ನು ಸರಿಪಡಿಸೋದಕ್ಕೆ ಹೋಗಲ್ಲ.
ಈ ಒಂದು ಕಾರಣದಿಂದ ಅದರಲ್ಲೂ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ನಿರೀಕ್ಷೆಯಂತೆ ಯಾವುದೇ ಕೆಲಸ ಕಾರ್ಯಗಳು ನಡೆಯಲ್ಲ. ಅತಿ ಅಮೂಲ್ಯವಾದಂತಹ ಅವಕಾಶವೊಂದು ಸಹ ನಿಮ್ಮ ಕೈ ತಪ್ಪುವ ಸಹ ಸಾಧ್ಯತೆಗಳಿವೆ. ಈ ಕಾರಣದಿಂದ ಆತುರ ಪಡದೆ ಒಳ್ಳೆಯ ನಿರ್ಧಾರಗಳನ್ನ ತಗೊಳ್ಳಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇಲ್ಲ. ಹಾಗೆಯೇ ಆರೋಗ್ಯ ಸಹ ಸರಿಯಾದ ಒಂದು ಮಟ್ಟದಲ್ಲಿ ಇಟ್ಕೊಳ್ಳುವ ಒಂದು ಬುದ್ಧಿವಂತಿಕೆ ನಿಮ್ಮಲ್ಲಿ ಇರುತ್ತೆ.
ಮಿಥುನ ರಾಶಿಯಲ್ಲಿ ಇರೋದು ಈ ಕುಟುಂಬದಲ್ಲಿ ಹಣಕಾಸಿನ ವಿಚಾರವಾಗಿ ಪರಸ್ಪರ ಮನಸ್ತಾಪ ಉಂಟಾಗುತ್ತೆ. ಎಲ್ಲರೂ ಒಳ್ಳೆಯದೇ, ನಿಮ್ಮ ಮನಸ್ಸು ತುಂಬ ಒಳ್ಳೆಯದೇ, ಆದರೆ ಹಣಕಾಸಿನ ವಿಚಾರದಲ್ಲಿ ಒಬ್ಬರ ಮಾತನ್ನು ಒಬ್ಬರು ಕೇಳಲ್ಲ. ಇದರಿಂದ ಏನಪ್ಪ ಆಗುತ್ತೆ, ಕುಟುಂಬದ ಹಿರಿಯರಿಗೆ ಒಂದು ಆ ಒಂದು ಶಾಂತಿ ನೆಮ್ಮದಿಯ ಕೊರತೆ ಕಂಡುಬರುತ್ತೆ. ಅದರಲ್ಲೂ ಮನೆತನಕ್ಕೆ ಸಂಬಂಧಪಟ್ಟಂತಹ ಹಣಕಾಸಿನ ವಾದ ವಿವಾದಗಳು ಎದುರಾದರೆ ನೀವೇನು ಮಾಡ್ತೀರಿ, ತಟಸ್ಥರಾಗಿರ್ತೀರಿ. ಅಂದರೆ ನೀವು ಇವ್ರ ಕಡೆಗೂ ಮಾತಾಡಲ್ಲ, ಅವ್ರ ಕಡೆಗೂ ಮಾತಾಡಲ್ಲ, ಅವರವ್ರು ಕಿತ್ಲಾಡ್ಕೋತಾರೆ, ಅದು ಫೈನಲ್ ಆಗುತ್ತೆ. ಆದರೆ ಅದರ ಒಂದು ಲಾಭ ನಿಮಗೂ ಸೇರುತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ಬಂಧು ವರ್ಗದಲ್ಲಿ ನಿಮ್ಮ ಬಗ್ಗೆ ಬೇಸರ ಇರುತ್ತೆ. ಸಾಧ್ಯವಾದರೆ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇರೋದಕ್ಕೆ ಪ್ರಯತ್ನ ಪಡಿ. ಹಾಗೆ ಬೇರೆಯವರ ಹಣಕಾಸಿನ ವಿಚಾರದಲ್ಲಿರೋ ತೊಂದರೆಯನ್ನು ಬಗೆಹರಿಸಬಲ್ಲರಿ ನೀವು, ಅದ್ರ ಬಗ್ಗೆ ಗಮನ ಕೊಡಿ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಸ್ವಲ್ಪ ಹಣದ ಕೊರತೆ ಅಂತ ನಿಮ್ಮ ಮನಸ್ಸಿಗೆ ಅನಿಸುತ್ತೆ. ಈ ಕಾರಣದಿಂದ ಏನು ಮಾಡ್ತೀರಪ್ಪ ಅಂದರೆ, ನೀವು ಇರುವ ಕೆಲಸದ ಜೊತೆಯಲ್ಲಿ ಬಿಡುವ ವೇ ಬಿಡುವಿನ ವೇಳೆ ಮತ್ತೊಂದು ಕೆಲಸವನ್ನು ಮಾಡ್ತೀರಿ, ಇಲ್ಲ ಸಣ್ಣ ಪುಟ್ಟ ಉದ್ಯೋಗವನ್ನು ಅಥವಾ ವ್ಯಾಪಾರ ವ್ಯವಹಾರವನ್ನು ಮಾಡ್ತೀರಿ. ಒಟ್ಟಾರೆ ನಿಮ್ಮ ಮನಸ್ಸಿನಲ್ಲಿ ಹಣಕಾಸಿಗಾಗಿ ಬೇರೆಯವರ ಹತ್ರ ಕೇಳೋದಕ್ಕೆ ಸಾಧ್ಯ ಇಲ್ಲ ಅದು. ಆದ್ದರಿಂದ ನಿಮಗೆ ಅವಶ್ಯಕತೆ ಇದ್ದಷ್ಟು ಹಣವನ್ನು ಸಂಪಾದಿಸಿಕೊಳ್ಳುವಲ್ಲಿ ಉದ್ಯೋಗದಲ್ಲೂ ಯಾವುದೇ ಒಂದು ತೊಂದರೆ ಇಲ್ಲ, ಒಂದು ಸ್ಥಿರವಾದ ಮನಸ್ಥಿತಿಯ ಅವಶ್ಯಕತೆ ಇರುತ್ತೆ ಅಷ್ಟೇ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ವಾಯುದೋಷ ಅಂತ ಕಂಡುಬರುತ್ತೆ. ಹಾಗೆ ಅಜೀರ್ಣದ ಒಂದು ತೊಂದರೆ ನಿಮ್ಮನ್ನು ಬಹುವಾಗಿ ಕಾಡಬಹುದು, ಎಚ್ಚರಿಕೆಯಿಂದಿರಿ. ಕಟಕ ರಾಶಿಯವರು ಇವರು ಯಾವುದೇ ಒಂದು ಸೋಲಿಗಾಗಲಿ ಅಥವಾ ಬೇರೆ ಯಾರು ಇವರ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ, ಇವರನ್ನು ನಿಂದಿಸಿದ್ರೆ ಇದಕ್ಕೆಲ್ಲ ತಲೆಯನ್ನು ಕೆಡಿಸ್ಕೊಂಬಲ್ಲ. ಇವ್ರದ್ದೇನಿದ್ರು ಒಂದೇ, ತಮ್ಮ ಪಾಲಿನ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಬೇಕು, ತಮ್ಮ ಪಾಲಿನ ಕೆಲಸ ಕಾರ್ಯಗಳನ್ನು ಆದಷ್ಟು ಕ್ಷಿಪ್ರಗತಿಯಲ್ಲಿ ಪೂರ್ಣಗೊಳಿಸಬೇಕು ಅನ್ನೋದು ಇವರ ಮನಸ್ಸಿನಲ್ಲಿರುತ್ತೆ. ಹಾಗೆ ಇವರಲ್ಲಿ ಸಾಹಸದ ಪ್ರವೃತ್ತಿ ಸಹ ಕಂಡುಬರುತ್ತೆ. ಇವರಲ್ಲಿ ಯಾರಾದರೂ ಸಾಹಸಿ ಕಲಾವಿದರಿದ್ದರೆ ಅವರಿಗೆ ವಿಶೇಷವಾದಂತಹ ಮನ್ನಣೆ ದೊರೆಯುತ್ತೆ. ಸೋದರ ಮತ್ತು ಸೋದರಿಯರ ಜೊತೆಯಲ್ಲಿ ತುಂಬ ಒಂದು ಒಳ್ಳೆಯ ಒಡನಾಟವಿರುತ್ತೆ. ಈ ಕಾರಣದಿಂದ ನಿಮ್ಮಿಂದಾಗಿ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಸಂತೋಷದ ವಾತಾವರಣ ಸದಾ ಇರುತ್ತೆ. ದಂಪತಿಗಳ ನಡುವೆ ಯಾವುದೇ ಒಂದು ಮನಸ್ತಾಪ ಇದ್ದರೂ ಕೂಡ ನೀವೇ ಆ ಮನಸ್ತಾಪವನ್ನು ದೂರ ಮಾಡ್ತೀರಿ. ನಿಮ್ಮದು ತಪ್ಪಿಲ್ಲದೆ ಹೋದ್ರೂ ಕೂಡ ನೀವು ತಪ್ಪನ್ನು ಒಪ್ಕೊಬಿಡ್ತೀರಿ. ಆದ್ದರಿಂದ ದಾಂಪತ್ಯ ಜೀವನದಲ್ಲಿ ಸಹ ಯಾವುದೇ ತೊಂದರೆ ಇಲ್ಲ. ಇನ್ನು ನಿಮ್ಮದೇನಾದರೂ ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದರೆ ಮಾತ್ರ ಆತುರದ ತೀರ್ಮಾನಗಳನ್ನು ತಗೋಬೇಡಿ. ಯಾರೋ ಹೇಳ್ತಾರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡು, ಲಾಭ ಬರುತ್ತೆ ಅಂತ. ಇನ್ನೊಬ್ಬರು ಹೇಳ್ತಾರೆ ನೋಡ ಅವ್ರ ಹತ್ರ ಅವ್ರ ಜೊತೆ ಸೇರಿ ವ್ಯಾಪಾರ ಮಾಡುವಂತ, ಅಂದರೆ ಪಾಲುಗಾರಿಕೆಯಲ್ಲಿ. ಇಂಥವನ್ನೆಲ್ಲ ಸಡನ್ನಾಗಿ ಒಪ್ಕೊಂಬಕ್ಕೆ ಹೋಗಬಾರ್ದು. ಸ್ವಲ್ಪ ಯೋಚನೆ ಇರಲಿ. ಯೋಜನೆ ಇಲ್ದಿರ ಯೋಚನೆ ಇಲ್ದಿರ ಹಣಕಾಸಿನ ವಿಚಾರಕ್ಕೆ ಕೈ ಹಾಕಬೇಡಿ. ಇನ್ನು ಉದ್ಯೋಗದಲ್ಲಿರೋರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಅವರ ಕೆಲಸ ಕಾರ್ಯಗಳು ಅವರ ನಿರೀಕ್ಷೆಗಿಂತ ವೇಗವಾಗಿ ಪೂರ್ಣಗೊಳ್ಳುತ್ತೆ. ಇದರಿಂದ ಸಹೋದ್ಯೋಗಿಗಳಿಗೆ ಸಹ ಸಂತಸವಾಗುತ್ತೆ. ಹಿರಿಯ ಅಧಿಕಾರಿಗಳ ಮೆಚ್ಚುಗೆಯನ್ನು ಸಹ ಗಳಿಸ್ತೀರಿ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಆದರೆ ಆರೋಗ್ಯದ ಬಗ್ಗೆ ಈ ನೆಗ್ಲಿಜೆನ್ಸಿ ಇರಬಾರ್ದು. ಸಿಂಹರಾಶಿಯಲ್ಲಿ ಹುಟ್ಟಿರೋರು ಇವರಿಗೆ ಇವತ್ತು ತಮ್ಮ ತಾಯಿಯ ಮೇಲೆ ವಿಶೇಷವಾದಂತಹ ಪ್ರೀತಿ, ವಿಶ್ವಾಸ, ಗೌರವ ಇರುತ್ತೆ. ಅವರ ತಾಯಿ ಏನೇ ಕೆಲಸವನ್ನು ಹೇಳಿದ್ರು ಯಾವ ಮಾಡೋದಕ್ಕೆ ಸಿದ್ಧರಾಗ್ತಾರೆ. ಯಾವುದೇ ತೀರ್ಮಾನವನ್ನು ತಗೊಂಡ್ರು ಅದನ್ನು ಸರಿ ಅಂತ ಒಪ್ಕೋತಾರೆ. ಈ ಕಾರಣದಿಂದ ಇವರಿಗೆ ತಾಯಿಯಿಂದ ಎಲ್ಲ ರೀತಿಯ ಅನುಕೂಲತೆಗಳು ಸಿಗುತ್ತೆ. ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ ಸದಾ ನೆಲೆಸಿರುತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ನಿಮಗೇನಾದರೂ ಸ್ವತಃ ಸ್ವಂತವಾದಂತಹ ಮನೆ ಕೊಡಬೇಕು, ಇಲ್ಲ ಈ ಸೈಟ್ ಕೊಡಬೇಕು ಅನ್ನೋದೇನಾದರೂ ಇದ್ದರೆ ನಿಮ್ಮ ತಾಯಿಯವರಿಂದ ಅಥವಾ ಕುಟುಂಬದ ಹಿರಿಯ ಮಹಿಳಾ ಸದಸ್ಯರಿಂದ ಹಣದ ಸಹಾಯ ಸಿಗುತ್ತೆ. ಅದು ಸಹಾಯ ಮಾತ್ರ, ಅವರಿಂದ ತಗೊಂಬ ಹಣವನ್ನು ನೀವು ಪುನಃ ವಾಪಸ್ ಕೊಡಲೇಬೇಕಾಗತ್ತೆ. ಈ ಕಾರಣಕ್ಕಿಂತ ತುಂಬ ಖರ್ಚನ್ನು ಮಾಡೋಕ್ಕೆ ಹೋಗಬೇಡಿ. ಐಷಾರಾಮಿ ಜೀವನ ನಿಮಗೆ ಇಷ್ಟ ಆಗುತ್ತೆ, ಆದರೆ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಹಠದ ಗುಣ ಇರುತ್ತೆ. ಎಂಥ ಹಠನಪ್ಪ ಅಂದರೆ ನಾನು ಹೇಳೋದೆಲ್ಲ ಕರೆಕ್ಟು, ನಾನು ಮಾಡೋದೆಲ್ಲ ಕರೆಕ್ಟು ಅನ್ನೋ ಒಂದು ಭಾವನೆ ಇದೆ. ಇದರಿಂದ ಸ್ವಲ್ಪ ಹೊರ ಬಂತು ಅಂದರೆ ನಿಮಗೆ ಈ ಉದ್ಯೋಗ ಕ್ಷೇತ್ರದಲ್ಲಿ ಅತಿ ದೊಡ್ಡದಾದಂತಹ ಈ ಜವಾಬ್ದಾರಿಯುತ ಸ್ಥಾನಮಾನ ದೊರೆಯುತ್ತೆ. ನಿಮಗೆ ಬಡ್ತಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನೀವು ಅಧಿಕಾರಿಗಳಾಗ್ತಿರೋ ಗೊತ್ತಿಲ್ಲ, ಆಗ್ತಿರೋ ಇಲ್ವೋ ಗೊತ್ತಿಲ್ಲ, ಆದರೆ ಒಬ್ಬ ಅಧಿಕಾರಿಗೆ ಸರಿಸಮಾನವಾದಂತಹ ಒಂದು ಸ್ಥಾನಮಾನ ನಿಮಗೆ ದೊರೆಯುತ್ತೆ. ಇಲ್ಲಿ ಮುಖ್ಯವಾಗಿ ಕೋಪವನ್ನು ಕಮ್ಮಿ ಮಾಡಿಕೊಳ್ಳಿ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ನೋಡಿ, ನಿಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಒಂದು ಪ್ರೀತಿಯನ್ನು ತೋರಿಸಿ. ಕಾರಣ ಏನಪ್ಪ ಅಂದರೆ, ತಪ್ಪಿಲ್ಲದೆ ಹೋದರೂ ನೀವು ನಿಮ್ಮ ಮಕ್ಕಳನ್ನು ಇವತ್ತು ಬೈಯೋದು ಅಥವಾ ಹೊಡೆಯೋದು ಇಂತಹ ಒಂದು ಈ ತೀರ್ಮಾನಕ್ಕೆ ಬರ್ತೀರಿ ಅಂತ ಕಂಡು ಬರ್ತಿದೆ. ಹಣಕಾಸಿನ ತೊಂದರೆ ಇಲ್ಲ, ಆದರೆ ಒಳ್ಳೆಯದಕ್ಕೆ ಖರ್ಚು ಮಾಡ್ತೀರಿ. ಆರೋಗ್ಯದ ವಿಚಾರ ಬಂದರೆ ಆತ್ಮಸ್ಥೈರ್ಯ ಇರಲ್ಲ, ಆದ್ದರಿಂದ ಸದಾ ಏನಾದರೂ ಒಂದು ಚಿಂತೆ ನಿಮ್ಮ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಕನ್ಯಾ ರಾಶಿಯಲ್ಲಿ ಹುಟ್ಟಿರೋರು ಏನು ಮಾಡ್ತೀರಿ ನೀವು? ನೀವಾಯಿತು, ನಿಮ್ಮ ಕೆಲಸ ಆಯಿತು, ಅದು ನಿಮ್ಮ ಭಾವನೆ ಆಗಿರುತ್ತೆ. ಇದು ಈ ಕಾರಣದಿಂದ ಕುಟುಂಬದ ವಿಚಾರದಲ್ಲಿ ಕುಟುಂಬದಲ್ಲಿ ಯಾವುದೇ ಒಂದು ತೊಂದರೆ ಎದುರಾಗಲಿ ಅದರ ಬಗ್ಗೆ ಗಮನ ಕೊಡಲ್ಲ. ಯಾವುದೇ ಒಂದು ಕೆಲಸ ಕಾರ್ಯಗಳು ಬಾಕಿ ಇರಲಿ ಅದನ್ನು ಪೂರ್ಣಗೊಳಿಸೋದಕ್ಕೆ ಪ್ರಯತ್ನ ಪಡಲ್ಲ. ಹಾಗಾದರೆ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು ಏನು ಮಾಡ್ತೀರಿ? ಅದರಲ್ಲೂ ಅಷ್ಟೇ ನಿಮಗೆ ಸಾಕಷ್ಟು ಆಸಕ್ತಿ ಇರಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಸತತವಾಗಿ ನೀವು ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ಅತಿ ಮುಖ್ಯವಾದಂತಹ ಕೆಲಸ ಇನ್ನು ನೆನಗುದಿಗೆ ಬಿದ್ದಿರುತ್ತೆ. ಇಲ್ಲೇನಪ್ಪ ಆಗುತ್ತೆ, ನಿಮಗೆ ಅನಿರೀಕ್ಷಿತವಾಗಿ ವ್ಯಕ್ತಿಯೊಬ್ಬರನ್ನು ಭೇಟಿ ಮಾಡ್ತೀರಿ. ಆ ವ್ಯಕ್ತಿಯಿಂದ ನಿಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಗಳು ಪೂರ್ಣಗೊಳ್ಳುತ್ತೆ. ಅವರಿಂದ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ನಿಮಗೆ ಸಹಾಯ ಸಿಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಯಶಸ್ಸು ಸಿಗಬೇಕು ಅಂದರೆ ಮೊದಲನೇದಾಗಿ ನೀವು ಒಮ್ಮೆ ತೆಗೆದುಕೊಂಡ ತೀರ್ಮಾನವನ್ನು ಬದಲಾಯಿಸಬಾರ್ದು. ಒಂದು ವೇಳೆ ಬದಲಾಯಿಸಲೇಬೇಕು ಅನ್ನೋ ಒಂದು ಪರಿಸ್ಥಿತಿ ಎದುರಾದಾಗ ನಿಮ್ಮ ಸಹೋದ್ಯೋಗಿಗಳ ಜೊತೆಯಲ್ಲಿ ಅಥವಾ ನಿಮ್ಮ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಮೊದಲು ಚರ್ಚೆಯನ್ನು ಮಾಡಬೇಕು. ಇಲ್ಲಿ ಏನಾಗುತ್ತೆ, ನಿಮ್ಮ ಬಗ್ಗೆ ನಿಮ್ಮ ಆತ್ಮೀಯರು ಸುತ್ತಮುತ್ತಲಿನ ಜನ ತಪ್ಪಾದ ಭಾವನೆಯನ್ನು ತಗೋತಾರೆ. ಯಾವುದು ಅಂದರೆ, ಇವ ಇವನು ನನ್ನ ಕೇರ್ ಮಾಡಲ್ಲ, ಇವನು ನನ್ನೇನು ಕೇಳಲ್ಲ, ಇಂಥ ಮನಸ್ಥಿತಿಯಲ್ಲಿರ್ತಾರೆ. ಆದ್ದರಿಂದ ಅವರೊಂದಿಗೆ ಚರ್ಚೆ ಮಾಡಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಅವರಿಂದ ನೇರ ಅಥವಾ ಪರೋಕ್ಷವಾಗಿ ಸಹಾಯ ಸಿಗುತ್ತೆ. ಯಶಸ್ಸು ಅನ್ನೋದು ನಿಜವಾಗಲೂ ಸಿಕ್ಕೇ ಸಿಗುತ್ತೆ, ತೊಂದರೆ ಆಗಲ್ಲ. ಆರೋಗ್ಯದ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಲಿ. ಅದರಲ್ಲೂ ಎಡಗಣ್ಣಿಗೆ ತೊಂದರೆ ಆಗುವಂತಹ ಸಾಧ್ಯತೆಗಳೇ, ಅಂದರೆ ಇನ್ಫೆಕ್ಷನ್ ಆಗ್ಬೋದು, ಕಣ್ಣು ಉರಿಯೋದು, ಕಣ್ಣು ಊತ ಬರೋದು, ಕಣ್ಣು ನೋವೋದು, ಇಂಥದ್ದಾಗ್ಬೋದು. ಎಚ್ಚರಿಕೆ ಇರಲಿ. ಹಣಕಾಸಿನ ತೊಂದರೆ ಏನು ಬರಲ್ಲ. ಬರುವ ಹಣದಲ್ಲಿ ಸ್ವಲ್ಪ ಭಾಗವನ್ನಾದರೂ ಸರಿ ಉಳಿಸೋದಕ್ಕೆ ಪ್ರಯತ್ನ ಪಡೋದು ತುಂಬ ಒಳ್ಳೆಯದು.
ತುಲಾ ರಾಶಿಯಲ್ಲಿ ಹುಟ್ಟಿರೋರು ಏನಪ್ಪ ಆಗುತ್ತೆ, ತುಲಾ ರಾಶಿಯಲ್ಲಿ ಹುಟ್ಟಿರೋರಿಗೆ ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ದೈಹಿಕ ಬಲನೇ ನಿಮಗೆ ಒಂದು ರೀತಿ ಶತ್ರುವಾಗಿ ಕಾಡುತ್ತೆ. ಅದು ಯಾವ ರೀತಿ ಏನಪ್ಪ ಅಂದರೆ ಅತಿಯಾದ ಆತ್ಮವಿಶ್ವಾಸ. ಯಾವುದೋ ಒಂದು ಕೆಲಸ ಇರುತ್ತೆ, ಆ ಕೆಲಸವನ್ನು ನಿಮ್ಮಿಂದ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಏನು ಮಾಡ್ತೀರಿ ನೀವು? ಹಠಕ್ಕೆ ಬೀಳ್ತೀರಿ, ಅದನ್ನು ನಾನು ಮಾಡೇ ಮಾಡ್ತೀನಿ ಅಂತ. ನಿಮ್ಮದಲ್ಲ, ನಿಮಗೆ ಆಗದಂತಹ ಜವಾಬ್ದಾರಿಗಳನ್ನು ತಗೋತೀರಿ. ಅದರಲ್ಲಿ ಏನಪ್ಪ ಆಗುತ್ತೆ ಅಂದರೆ ಯಶಸ್ಸು ಸಿಗಲ್ಲ. ಇದರಿಂದ ದೈಹಿಕವಾಗಿ ಸಹ ಕುಗ್ತೀರಿ. ಈ ಕಾರಣದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡೋದು ಒಳ್ಳೆಯದು. ಯಾರಿಂದಾನೂ ನಿಮಗೆ ಯಾವುದೇ ರೀತಿಯ ಒಂದು ಒತ್ತಡ ಬರಲ್ಲ. ಈ ಕೆಲಸ ಮಾಡೇ ಮಾಡು, ಆ ಕೆಲಸ ಮಾಡು, ಅಥವಾ ಅದನ್ನೇನೋ ಮಾಡಿ, ಏನೂ ಬರಲ್ಲ. ಎಲ್ಲರೂ ನಿಮಗೆ ಸಂಪೂರ್ಣವಾಗಿ ಒಂದು ಸ್ವತಂತ್ರವನ್ನು ನೀಡಿರ್ತಾರೆ, ನಿಮಗೆ ಸಹಾಯ ಸಹಕಾರವನ್ನು ನೀಡ್ತಾರೆ. ಬೇರೆಯವರ ಒಳ್ಳೆಯತನವನ್ನು ಸರಿಯಾದ ರೀತಿಯಲ್ಲಿ ನೀವು ಬಳಸ್ ಬಳಸ್ಕೋಬೇಕಷ್ಟೆ. ನಿಮ್ಮ ಮನಸ್ಸಿನಲ್ಲಿ ಏನಪ್ಪ ಇರುತ್ತೆ ಅಂದರೆ ನಾನು ಈ ಕೆಲಸ ಮಾಡಬಲ್ಲೆ ಅನ್ನೋದಿರುತ್ತೆ. ಆಗ ಮಾಡಬಲ್ರಿ ನೀವು, ಅತಿಯಾದ ಆತುರ ಇರುತ್ತೆ, ಬೇಗ ಮಾಡಿಬಿಡ್ಬೇಕು ಅಷ್ಟೆ. ಉದಾಹರಣೆಗೆ ನಿಮ್ಮ ಕೈಗೆ ಬೈಕ್ ಸಿಗತ್ತೆ, ನಿಧಾನಕ್ಕೆ ಹೋಗಬೇಕು. ನೀವೇನು ಮಾಡ್ತೀರಿ, ಮ್ಯಾಕ್ಸಿಮಮ್ ಸ್ಪೀಡಲ್ಲಿ ಹೋಗ್ತೀರಿ, ಆಕ್ಸಿಡೆಂಟ್ ಆಗುತ್ತೆ. ಇದೇ ರೀತಿ ಕೆಲಸ ಕಾರ್ಯದಲ್ಲೂ ಅಷ್ಟೇ ಆಗೋದು. ನಿಧಾನವಾಗಿ ಸ್ವಲ್ಪ ಶಾಂತಿ ಸಂಯಮದಿಂದ ನೀವು ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಯಾವುದೇ ತೊಂದರೆ ಕಂಡು ಬರಲ್ಲ. ಇನ್ನು ವಾಹನ ಚಾಲನೆ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಬೇರೆಯವರ ಹಣಕಾಸಿನ ವಿಚಾರದಲ್ಲಿ ನೀವೇನಾದರೂ ಮಧ್ಯಸ್ಥಿಕೆ ವಹಿಸಿದ್ರೆ ನಿಮಗೆ ತೊಂದರೆ ಆಗುವಂತಹ ಸಾಧ್ಯತೆ ಇದೆ. ಬೇರೆಯವರ ಪ್ರೀತಿ ವಿಶ್ವಾಸವನ್ನು ಕಳ್ಕೋಬೇಕಾಗತ್ತೆ, ಹಾಗೆ ನಿಮ್ಮ ಹಣವನ್ನು ಸಹ ಕಳ್ಕೋಬೇಕಾಗತ್ತೆ. ಎಚ್ಚರಿಕೆ ಇರಲಿ. ಹಣಕಾಸಿನ ತೊಂದರೆ ಇರಲ್ಲ, ಹಾಗೆಯೇ ಉತ್ತಮ ಆರೋಗ್ಯ ಸಹ ನಿಮಗೆ ಇರುತ್ತೆ ಖಂಡಿತವಾಗ್ಲೂ. ವೃಶ್ಚಿಕ ರಾಶಿಯವರು ಏನು ಮಾಡ್ತಾರಪ್ಪ ಅಂದರೆ ಮನಸ್ಸು ತುಂಬ ಒಳ್ಳೆಯದು. ಅದರಲ್ಲೂ ಕುಟುಂಬದ ಪ್ರತಿಯೊಬ್ಬ ಸದಸ್ಯರ ಮೇಲೂ ನೀವು ಹೆಚ್ಚಿನ ವಿಶ್ವಾಸವನ್ನು ಇಟ್ಟಿರ್ತೀರಿ, ಅವರನ್ನು ತುಂಬ ನಂಬಿರ್ತೀರಿ, ಅವರಿಂದ ನಿಮಗೆ ಯಾವುದೇ ಒಂದು ರೀತಿಯ ತೊಂದರೆ ಆಗಲ್ಲ, ಇಂತಹ ಒಂದು ಮನೋಭಾವನೆ ಇರುತ್ತೆ. ಆದರೆ ಏನಪ್ಪ ಮಾಡ್ತೀರಿ, ಈ ನಿಮ್ಮ ಬಾಳ ಸಂಗಾತಿಯ ಬಗ್ಗೆ, ಅಂದರೆ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ಇವರ ಬಗ್ಗೆ ಮಾತ್ರ ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಬೇಸರ ಇರುತ್ತೆ. ನಿಮ್ಮದು ತಪ್ಪಿಲ್ಲ, ಅವ್ರದ್ದು ತಪ್ಪಿಲ್ಲ. ಏನಾಗುತ್ತೆ, ಕೆಲವೊಂದು ವಿಚಾರಗಳನ್ನು ನೀವು ತಪ್ಪಾಗಿ ಗ್ರಹಿಸ್ತೀರಿ. ಆದ್ದರಿಂದ ಯಾವುದೇ ಒಂದು ರೀತಿಯ ಅಂತಿಮ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ನೀವು ನಿಮ್ಮ ಸ್ವಂತ ವಿಚಾರವಾದರೂ ಸರಿಯೇ ಕುಟುಂಬದ ಹಿರಿಯರ ಜೊತೆಯಲ್ಲಿ ಚರ್ಚೆ ಮಾಡೋದು ತುಂಬ ಒಳ್ಳೆಯದು. ಕಾರಣ ಏನಪ್ಪ ಅಂದರೆ, ಇಲ್ಲಿ ಏನು ಕಂಡು ಬರುತ್ತೆ ಈ ದಿನ ಅಂದರೆ ನಿಮಗೆ ಗುರು ಹಿರಿಯರ ಮಾರ್ಗದರ್ಶನ ಬೇಕು.
ಗುರು ಹಿರಿಯರ ಮಾರ್ಗದರ್ಶನ ಸಿಕ್ತು ಅಂದರೆ ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡಬಲ್ಲರಿ, ಅದರಲ್ಲಿ ಯಾವುದೇ ಒಂದು ಸಂಶಯ ಬೇಡ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನಲಾಭ ಇರುತ್ತೆ. ನೀವೇ ಅಂದ್ಕೊಂಡಿರಲ್ಲ ಅಷ್ಟು ಸುಲಭವಾಗಿ ಹಣಕಾಸಿನ ಅನುಕೂಲತೆ ಕಂಡು ಬರುತ್ತೆ. ಆದರೆ ಉದ್ಯೋಗದಲ್ಲಿ ಮಾತ್ರ ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಕಂಡು ಬರುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳನ್ನು ಆತ್ಮೀಯರ ಜೊತೆಗೂಡಿ ಮಾಡೋದು ತುಂಬ ಒಳ್ಳೆಯದು. ಉದ್ಯೋಗದ ವಿಚಾರದಲ್ಲಿ ಮಾತ್ರ ಇದು ಅನುಸರಿಸ್ಕೊಂಡು ಹೋಗಿ. ಇನ್ನು ಪರಸ್ಥಳಕ್ಕೆ ಉದ್ಯೋಗ ನಿಮಿತ್ತ ಹೋಗಬೇಕಾಗತ್ತೆ. ಉನ್ನತ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿಗಳು ಉನ್ನ ವಿದೇಶಕ್ಕೆ ಸಹ ತೆರಳುವ ಒಂದು ಸಂಭವನೀಯತೆ ಕಂಡು ಬರ್ತಿದೆ. ಹಣದ ತೊಂದರೆ ಆಗಲ್ಲ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಲಿ, ಅದು ಮುಖ್ಯ. ಧನುರ್ರಾಶಿಯಲ್ಲಿ ಹುಟ್ಟಿರೋರು ಇಲ್ಲೇನಪ್ಪ ಆಗುತ್ತೆ ಅಂದರೆ, ಮುಖ್ಯವಾಗಿ ಕುಟುಂಬದ ವಿಚಾರಕ್ಕೆ ಬಂದಾಗ ನಿಮ್ಮ ತಾಯಿಯವರಿಗೆ ಯಾವುದೋ ಒಂದು ಯೋಚನೆ ಕಾಡ್ತಾರೆ. ಆ ಯೋಚನೆ ಯಾವುದಪ್ಪ ಅಂದರೆ ಅವರ ಸೋದರ, ಅಂದರೆ ನಿಮ್ಮ ಸೋದರ ಮಾವ ಅವರಿಗೆ ಆರೋಗ್ಯದಲ್ಲಿ ತೊಂದರೆ ಕಂಡುಬರುತ್ತೆ. ಸರಿ, ಆರೋಗ್ಯದಲ್ಲಿ ತೊಂದರೆ ಕಂಡುಬರ್ತು, ಆಸ್ಪತ್ರೆಗೆ ಹೋಗೋದು ಅಂತ ಅನ್ಕೋತೀರಿ, ಆದರೆ ಸಾಧ್ಯ ಆಗಲ್ಲ. ಕಾರಣ ಏನಪ್ಪ ಅಂದರೆ ಹಣದ ಕೊರತೆ ಅವರನ್ನು ತುಂಬ ಬಾಧಿಸ್ತಾ ಇರುತ್ತೆ. ಇದನ್ನು ತಿಳ್ಕೊತೀರಿ. ನಿಮ್ಮ ತಾಯಿಯವರ ಮನಸ್ಸಿನ ಒಂದು ಸಂತಸನೇ ನಿಮಗೆ ತುಂಬ ಮುಖ್ಯ ಆಗುತ್ತೆ. ಈ ಕಾರಣದಿಂದ ನೀವು ಕಷ್ಟಪಟ್ಟು ದುಡಿದ ಹಣದಲ್ಲಿ ನಿಮ್ಮ ತಾಯಿಯವರಿಗೆ ಹಣವನ್ನು ನೀಡ್ತೀರಿ. ಅವರು ಅವರ ತವರು ಮನೆಯ ಅಭಿವೃದ್ಧಿಗಾಗಿ ಅದನ್ನು ಖರ್ಚು ಮಾಡ್ತಾರೆ. ಇದರಿಂದ ಏನಪ್ಪ ಆಗುತ್ತೆ, ಈ ವಿಚಾರ ಬಂದಿದ್ದು ಯಾಕೆ ಅಂದರೆ ಈ ಕಾರಣದಿಂದ ಕುಟುಂಬದಲ್ಲಿ ಸ್ವಲ್ಪ ಬೇಸರದ ಸನ್ನಿವೇಶ ಎದುರಾಗುತ್ತೆ. ನಿಮ್ಮ ತಾಯಿಯವರಿಗೆ ಕೇವಲ ನಿಮ್ಮ ಬೆಂಬಲ ಇರುತ್ತೆ ಹೊರತು ಬೇರೆಯವ್ರ ಬೆಂಬಲ ಇರಲ್ಲ. ಹಾಗಾದರೆ ಏನಾಗುತ್ತೆ, ನಿಮ್ಮ ತಾಯಿನ ಬಿಟ್ಬಿಡ್ತಾರೆ. ನಿಮ್ಮ ಕುಟುಂಬದ ಇತರೆ ಸದಸ್ಯರು ಏನು ಮಾಡ್ತಾರೆ, ನಿಮ್ಮ ಮೇಲೆ ಒಂದು ರೀತಿ ಈ ಜಗಳ ಮಾಡ್ತಾರೆ. ಆದ್ದರಿಂದ ಕುಟುಂಬದಲ್ಲಿ ನಿಮಗೆ ಶಾಂತಿ ನೆಮ್ಮದಿಯ ಕೊರತೆ ಎದ್ದು ಕಾಣುತ್ತೆ. ಈ ಒಂದು ಮನಸ್ಸಿನ ಬೇಸರವನ್ನು ಕಳ್ಕೊಂಬಕ್ಕೆ ಏನು ಮಾಡ್ತೀರಿ, ಉದ್ಯೋಗಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತೀರಿ. ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಹಿರಿಯ ಅಧಿಕಾರಿಗಳು ರಜಾ ಕೊಟ್ಟು ಮನೆಗೆ ಹೋಗು ಅಂದರೂ ನೀವು ಮನೆಗೆ ಬರಲ್ಲ. ಮನೆಗೆ ಹೋದರೆ ಬೇಸರ ಆಗುತ್ತೆ, ಇಲ್ಲಿ ಇರ್ತೀನಿ ಇಲ್ಲ ಇರ್ತೀನಿ ಬಿಡು ಅಂದ್ಬಿಟ್ಟು ಹೆಚ್ಚಿನ ಪ್ರಯತ್ನದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸ್ತೀರಿ. ಹೆಚ್ಚಿನ ಜವಾಬ್ದಾರಿಯನ್ನು ಸಹ ನೀವು ಒಪ್ಪಿಕೊಳ್ತೀರಿ. ಈ ಕಾರಣದಿಂದ ಉದ್ಯೋಗ ಕ್ಷೇತ್ರದಲ್ಲಿ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತೀರಿ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಅನಿರೀಕ್ಷಿತ ಧನಲಾಭ ಇದೆ ಅಂತ ಕಂಡು ಬರ್ತಿದೆ. ಆದರೆ ನೀವು ಆರಂಭಿಸುವ ಯಾವುದೇ ಕೆಲಸ ಕಾರ್ಯ ಆದರೂ ಒಂದು ಸ್ವಲ್ಪ ಅದನ್ನು ಕಡೆಗಣ್ಣಿನಿಂದ ನೋಡಿದ್ರು, ನೆಗ್ಲಿಜೆನ್ಸ್ ತೋರಿಸಿದ್ರು ಕೂಡ ಅದು ಫೈಲ್ಯೂರ್ ಆಗೋ ಸಾಧ್ಯತೆಗಳಿವೆ. ಆದ್ದರಿಂದ ಏಕಾಗ್ರತೆಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ. ಆದರೆ ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ದೋಷ ಇದ್ದವರು ಅಥವಾ ಹಾರ್ಮೋನ್ ಈ ತೊಂದರೆ ಇದ್ದವರು, ಮಧುಮೇಹದ ತೊಂದರೆ ಇದ್ದವರು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಮಕರ ರಾಶಿಯಲ್ಲಿ ಜನಿಸಿರೋರು ಇವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಹೆಚ್ಚಿನ ಆಸಕ್ತಿಯನ್ನು ತೋರಲ್ಲ. ಕಾರಣ ಏನಪ್ಪ ಅಂದರೆ, ಇವರಿಗೆ ಒಂದು ರೀತಿಯ ಅನುಭವ ಆಗುತ್ತೆ ಆರಂಭದಲ್ಲೇ. ಇವರ ಕಷ್ಟ ಬೇರೆಯವರಿಗೆ ಲಾಭ ಆಗುತ್ತೆ. ಉದ್ಯೋಗದಲ್ಲಿ ಸಹ ಅಷ್ಟೇ, ಇವರು ಕಷ್ಟಪಟ್ಟು ಕೆಲಸ ಮಾಡೋದು ಇವರು, ಆದರೆ ಇದರ ಲಾಭ ಹೋಗೋದು ಬೇರೆಯವ್ರಿಗೆ. ಈ ಕಾರಣದಿಂದ ಏನು ಮಾಡ್ತೀರಿ, ಇವತ್ತು ಯಾವುದೇ ಕೆಲಸವನ್ನು ಮಾಡಬಾರ್ದು ಅನ್ನೋ ಒಂದು ತೀರ್ಮಾನಕ್ಕೆ ಬರ್ತೀರಿ. ಆದರೆ ಏನಾಗುತ್ತೆ, ಇದರ ಅರಿವು ನಿಮ್ಮ ಸಹೋದ್ಯೋಗಿಗಳಿಗೆ ಆಗುತ್ತೆ. ಓ, ಇಲ್ಲೇನೋ ತಪ್ಪಾಗಿದೆ. ಆಮೇಲೆ ಏನು ಮಾಡ್ತಾರೆ, ಅವರು ಬಂದು ನಿಮ್ಮ ಬಳಿ ಕ್ಷಮೆ ಕೇಳ್ತಾರೆ. ಅವರು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅವರ ಸಹಕಾರ ಸಹ ನೀಡೋದಕ್ಕೆ ಸಿದ್ಧರಾಗ್ತಾರೆ. ಇದರಿಂದ ಉದ್ಯೋಗದಲ್ಲಿ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಬದಲಾವಣೆಗಳು ಕಂಡುಬರುತ್ತೆ. ಆ ಬದಲಾವಣೆಗಳು ನಿಮ್ಮ ಮನಸ್ಸಿಗೆ ಒಂದು ಹಿತಕಾರಿಯಾಗಿರುತ್ತೆ. ಇನ್ನು ಉದ್ಯೋಗದ ವಿಚಾರ ಆಯಿತು. ಕುಟುಂಬದ ವಿಚಾರಕ್ಕೆ ಬಂದಾಗ ಬೇರೆಯವರ ತಪ್ಪಿರಲಿ ಬಿಡಲಿ, ನೀವೇನು ಮಾಡ್ತೀರಿ, ಅವರ ಜೊತೆ ಜಗಳ ಕಾಯ್ತೀರಿ. ಬೇರೆಯವರು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಅದರಲ್ಲಿ ಒಳ್ಳೆಯದನ್ನು ಬಿಟ್ಟು ಅದರಲ್ಲಿರೋ ಒಂದು ಮೈನಸ್ ಪಾಯಿಂಟ್ಸ್ ಅಂದರೆ ಈ ಆಗಿರೋ ತೊಂದರೆಗಳು ಇಂಥವನ್ನ ಎತ್ತಿ ಆಡ್ತೀರಿ. ಒಂದು ರೀತಿಯಲ್ಲಿ ನೀವು ಬೇರೆಯವ್ರನ್ನ ಕಾಮೆಂಟ್ ಮಾಡೋದು ಜಾಸ್ತಿ. ಆದ್ದರಿಂದ ಮಾತಿನ ಮೇಲೆ ಹತೋಟಿ ಇರಬೇಕು. ಮಾತಿನ ಮೇಲೆ ಹತೋಟಿ ಇದ್ದರೆ ನಿಮಗೆ ಅನಿರೀಕ್ಷಿತ ಧನಲಾಭ ಇದೆ ಕುಟುಂಬದ ಸದಸ್ಯರ ಒಂದು ಸಹಾಯದಿಂದ. ಸ್ವಂತ ವ್ಯಾಪಾರ ವ್ಯವಹಾರದಲ್ಲಿ ಆತುರತೆ ಬೇಡ, ನಿಧಾನಗತಿಯಲ್ಲಿ ಯೋಚಿಸಿ ನೋಡಿ. ನಿಧಾನ ಅಂದರೂ ನಿಮ್ಮ ನಿರೀಕ್ಷೆಯಷ್ಟು ವರಮಾನ ನಿಮಗೆ ಸಿಗುತ್ತೆ, ತೊಂದರೆ ಇಲ್ಲ, ಹಣಕಾಸಿನ ತೊಂದರೆ ಇಲ್ಲ. ಒಳ್ಳೆಯ ಜನರ ಸಹವಾಸ ಸಿಗುತ್ತೆ, ಹಾಗೆಯೇ ಉತ್ತಮ ಆರೋಗ್ಯ ಸಹ ನಿಮ್ಮದಾಗುತ್ತೆ.
ಕುಂಭರಾಶಿಯವರು ಕುಂಭರಾಶಿಯವರು ಇವತ್ತು ನಿಮ್ಮ ಮನಸ್ಸಿನಲ್ಲಿ ಹತ್ತು ಹಲವು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿರ್ತೀರಿ, ಅನೇಕ ಬದಲಾವಣೆಗಳನ್ನು ನಿರೀಕ್ಷಿಸ್ತಾ ಇರ್ತೀರಿ. ಆದರೆ ನಿಮ್ಮ ಮನಸ್ಸಿನಲ್ಲಿರುವ ವಿಚಾರವನ್ನು ಯಾರಿಗೂ ತಿಳಿಸಲ್ಲ. ಪ್ರತಿಯೊಂದು ವಿಚಾರವನ್ನು ಸಾಧ್ಯವಾದಷ್ಟು ಗೋಪ್ಯವಾಗಿ ಇಡೋದಕ್ಕೆ ಪ್ರಯತ್ನ ಪಡ್ತೀರಿ. ಇದರಿಂದ ಏನಪ್ಪ ಆಗುತ್ತೆ, ನಿಮಗೆ ತೊಂದರೆ ಆಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ನಿಧಾನಗತಿಯಲ್ಲಿ ಸಾಗುತ್ತೆ. ಅದೆಷ್ಟು ನಿಧಾನ ಆಗುತ್ತೋ ನಿಮಗೆ ಅಷ್ಟೇ ಹಣದ ತೊಂದರೆ ಸಹ ಬರುತ್ತೆ. ಆದ್ದರಿಂದ ಮೊದಲು ಏನು ಮಾಡಬೇಕಪ್ಪ ಅಂದರೆ ನೀವು ಮನ ಬಿಚ್ಚಿ ಮಾತನಾಡಬೇಕು, ನಿಮ್ಮ ಮನಸ್ಸಿನ ಯೋಚನೆಗಳನ್ನು ಬೇರೆಯವರಿಗೆ ಹೇಳಬೇಕು. ಆಗ ನಿಮಗೆ ಉತ್ತಮ ಸಹಾಯ ಸಹಕಾರ ಸಿಗುತ್ತೆ. ಕುಟುಂಬದಲ್ಲಿ ಮುಖ್ಯವಾಗಿ ಹಿರಿಯರ ಒಂದು ಸಹಕಾರದಿಂದ ಶಾಂತಿ ನೆಮ್ಮದಿ ಸದಾ ನೆಲೆಸಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅನಿರೀಕ್ಷಿತ ಯಶಸ್ಸು ಕಂಡುಬರುತ್ತೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಒಂದೇ ರೀತಿಯ ಕೆಲಸ ಕಾರ್ಯಗಳು ಇಷ್ಟ ಆಗಲ್ಲ. ಆದ್ದರಿಂದ ನೀವೇನೇ ಒತ್ತಾಯಪೂರ್ವಕವಾಗಿ ನಿಮ್ಮ ಕಾರ್ಯವ್ಯಾಪ್ತಿಯನ್ನು ಹೆಚ್ಚಿಸ್ಕೋತೀರಿ ಅಥವಾ ನೀವು ಮಾಡೋ ಕೆಲಸ ಕಾರ್ಯಗಳನ್ನು ಬದಲಾಯಿಸ್ಕೋತೀರಿ. ಇದರಿಂದ ಏನಾಗುತ್ತೆ, ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಆತ್ಮೀಯರಿಗೆ ಸಹ ನಿಮ್ಮ ಬಗ್ಗೆ ಒಂದು ರೀತಿ ಬೇಸರ ಕಂಡುಬರುತ್ತೆ. ಆದ್ದರಿಂದ ಆತುರದ ನಿರ್ಧಾರ ಬೇಡ. ನಿಮ್ಮ ಮನಸ್ಸಿನಲ್ಲಿರೋ ಒಂದು ನೋವು ನಲಿವು ಯಾವುದೇ ಆಗಲಿ ಅದನ್ನು ಮುಚ್ಚಿಟ್ಕೊಂಬೋಕೆ ಹೋಗಬೇಡಿ. ಪ್ರತಿಯೊಬ್ಬರ ಹತ್ರನೂ ಒಳ್ಳೆಯ ಸ್ನೇಹಿತರಂತೆ ಬಾಳೋದು ತುಂಬ ಮುಖ್ಯ. ಆಗ ಮಾತ್ರ ಇವತ್ತಿನ ದಿನ ನಿಮಗೆ ತುಂಬ ಒಳ್ಳೆಯ ದಿನವಾಗುತ್ತೆ. ಉತ್ತಮ ಆದಾಯ ಇರುತ್ತೆ, ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಯಶಸ್ಸು ಸಿಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಆರೋಗ್ಯದ ಸಮಸ್ಯೆ ಒಂದು ಸಂಪೂರ್ಣವಾಗಿ ಕೊನೆಯಾಗುತ್ತೆ. ಯಾವುದೇ ಒಂದು ರೀತಿಯ ತೊಂದರೆ ಕಂಡುಬರಲ್ಲ. ಮೀನರಾಶಿಯವರು ಮೀನರಾಶಿಯವರು ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಅಡ್ಜಸ್ಟ್ ಹಾಕ್ಕೊಂಡು ಹೋಗ್ತಾರೆ. ಅಂತಹ ಒಂದು ಮನೋಭಾವನೆ ಅವರಲ್ಲಿ ಸಾಮಾನ್ಯವಾಗಿ ಇರುತ್ತೆ. ಇವರು ನೋಡ್ತಾರೆ ಈ ಒಂದು ಎದುರಾಗುವ ಸನ್ನಿವೇಶವನ್ನು, ಆ ಸನ್ನಿವೇಶವನ್ನು ಯಾವ ರೀತಿ ಬದಲಾಯಿಸಿದರೆ ಇವರಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋತಾರೆ, ಅದೇ ರೀತಿ ನಡ್ಕೊಂಡು ಹೋಗ್ತಾರೆ. ಅಂದರೆ ಸಮಯ ಸಂದರ್ಭಕ್ಕೆ ಅನುಕೂ ಅನುಸರಿಸಿಕೊಂಡು ಹೋಗೋದ್ರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಕಂಡು ಬರಲ್ಲ. ಕುಟುಂಬದಲ್ಲಿ ಸಹ ಅಷ್ಟೇ, ನೀವು ನಿಮ್ಮ ಸಣ್ಣ ಪುಟ್ಟ ಕೆಲಸಗಳಿಗೂ ನಿಮ್ಮ ಮಕ್ಕಳನ್ನು ಅವಲಂಬಿಸ್ತೀರಿ.
ಅಥವಾ ಕೊನೆಯ ತಮ್ಮ, ಕೊನೆಯ ತಂಗಿ ಇಂಥವ್ರನ್ನು ಅವಲಂಬಿಸ್ತೀರಿ. ಈ ಕಾರಣದಿಂದ ಅವರು ಬರ್ತಾರೆ, ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾರೆ, ಅದರಲ್ಲಿ ಯಶಸ್ಸು ಸಿಗುತ್ತೆ. ಅದರಿಂದ ಬರುವ ಪ್ರತಿಫಲವನ್ನು ನೀವು ಸ ಚೆನ್ನಾದರೆ ಚೆನ್ನಾಗಿಯೇ ಬಳಸ್ಕೋತೀರಿ. ಆದರೆ ಅವರೇನು ಮಾಡ್ತಾರೆ, ನಿಮ್ಮ ಬಗ್ಗೆ ಕೆಟ್ಟ ಮಾತುಗಳನ್ನು ಆಡ್ತಾರೆ. ಅಂದರೆ ಬೈತಾರೆ ಅಂತಲ್ಲ, ಅಂದರೆ ಇವ್ರಿಗೆ ಈ ಕೆಲಸ ಮಾಡೋಕ್ಕೆ ಬರಲ್ಲ, ನಾನು ಇಲ್ಲೇ ಹೋದರೆ ಆ ಕೆಲಸ ಆಗ್ತಾ ಇರಲ್ಲ, ಈ ರೀತಿ ಒಂದು ರೀತಿ ನಿಮ್ಮ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾರೆ. ಈ ಕಾರಣದಿಂದ ನಿಮ್ಮ ಮನಸ್ಸಿನಲ್ಲಿ ಬೇಸರ ಉಂಟಾಗುತ್ತೆ. ನೀವು ತಾಳ್ಮೆಯನ್ನು ಕಳೆದುಕೊಡ್ತೀರಿ. ಕಳ್ಕೊಂಡು ಏನು ಮಾಡ್ತೀರಿ, ಪ್ರತಿಯೊಬ್ಬರನ್ನು ಒಂದು ರೀತಿ ಈ ಕಾಮೆಂಟ್ ಮಾಡೋದು ಅಂತ ಹೇಳ್ತೀವಲ್ಲ, ಹಾಗೆ ಯಾರು ಏನೇ ಕೆಲಸ ಮಾಡಿದ್ರು ಅದನ್ನು ಲೋಪದೋಷಗಳನ್ನ ಎತ್ತಿ ಹಾಕ್ತೀರಿ. ಇದರಿಂದ ನಿಮ್ಮ ಆತ್ಮೀಯರು ಸಹ ನಿಮ್ಮಿಂದ ದೂರವಾಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಎಚ್ಚರಿಕೆಯಿಂದ ಇರಿ. ನಿಮಗೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ನಿಮ್ಮ ನಿರೀಕ್ಷೆಯಂತೆ ಹಣದ ಅನುಕೂಲತೆ ಕಂಡು ಬರುತ್ತೆ. ಆದರೆ ಏನಪ್ಪ ಅಂದರೆ ಒಂದೇ ಸಲ ಇಲ್ಲ, ನಿಮಗೊಂದು ಹತ್ತು ಸಾವಿರ ರೂಪಾಯಿ ಬೇಕು, ಒಂದೇ ದಿವಸ ಹತ್ತು ಸಾವಿರ ರೂಪಾಯಿ ಸಿಗತ್ತೆ. ಆದರೆ ಮೂಲಗಳು ಬೇರೆ. ಇವತ್ತು ಈಗ ಬರಬೇಕು ದುಡ್ಡು ಒಂದು ಅರ್ಧ ಗಂಟೆ ಆದಮೇಲೆ ಬರ್ಬೋದು, ಇವತ್ತು ಬೇಕಿರೋ ನಾಳೆ ಬರ್ಬೋದು. ಈ ರೀತಿ ತುಂಬ ನಿಧಾನ ಆಗುತ್ತೆ. ಆದರೂ ಯಾವುದೇ ರೀತಿ ತೊಂದರೆ ಇಲ್ಲ, ಹಣದ ತೊಂದರೆ ಏನೂ ಇರಲ್ಲ. ಹಾಗೆ ಆರೋಗ್ಯದಲ್ಲಿ ಸಹ ಯಾವುದೇ ತೊಂದರೆ ಎದುರಾಗಲ್ಲ ನಿಮಗೆ.